ಮದುವೆ ಆಗ್ತಿಲ್ಲ ಅನ್ಸುತ್ತೆ ಒಂದ್ ಸ್ವಲ್ಪ ದಿನ.
ಮದ್ವೆ ಆಗ ಆಗದ್ ಬೇಡ ಅಂತಾನೆ, ಇಲ್ಲ ಈ ಸದ್ಯಕ್ಕೆ ಬೇಡ ಅಂತಾನೆ?
ಸದ್ಯಕ್ಕಂತ ಅಂದ್ರೆ ಮದುವೆ ಏನಂದ್ರೆ ಅದು ಅನ್ಸ್ಬೇಕು. ಈಗ ಸಡನ್ ಅದ್ ಫೀಲಿಂಗ್ ನಾನು ಹುಡ್ಕೊಂಡು ಹೋಗ್ತಾ ಇಲ್ಲ.
ನೀವು ಕಾಲೇಜಲ್ಲಿ ಅಲ್ಲ, ಕಾಲೇಜಲ್ಲಿ ಲವ್ ಕ್ರಶ್ ಈ ತರ ಏನಾರ
ಆತರ ಎಲ್ಲರಿಗೂ ಆಗೇ ಆಗಿರುತ್ತಲ್ಲ, ನನಗೂ ಆಗಿದೆ, ಹಂಡ್ರೆಡ್ ಪರ್ಸೆಂಟ್ ಆಗಿರುತ್ತೆ.
ಲವ್ ಆಗಿತ್ತು ಕಾಲೇಜಲ್ಲಿ? ಓಕೆ, one or two three.
ಹಾ, ಅದ್ ಯಾವತ್ತೂ ಹೇಳ್ಬಾರ್ದು. ಅದು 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 ಒಂದು ನಮ್ಗೆ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶವಂತ್. ಒಬ್ಬ ವ್ಯಕ್ತಿಯ ಇಂಟರ್ವ್ಯೂನ ಬಹಳ ದಿನಗಳಿಂದ ಮಾಡಬೇಕು ಅಂತ ಅನ್ಕೊಂಡಿದ್ದೆ. ಬಟ್ ಈ ಹಿಂದಿನ ಒಂದಷ್ಟು ಸಿನಿಮಾಗಳು ಮಾಡೋ ಟೈಮಲ್ಲೂ ಕೂಡ ನನಗೆ ಇಂಟರ್ವ್ಯೂ ಮಾಡೋಕ್ಕೆ ಅವ್ರು ಸಿಕ್ಕಿರ್ಲಿಲ್ಲ. ಸೊ ಈಗ ಒಂದು ಸಿನಿಮಾ ಬರ್ತಾ ಇದೆ, ಆ ಒಂದು ಸಿನಿಮಾ ನೋಡ್ತಿದ್ದಂಗೆ, ಆ ಒಂದು ಟ್ರೈಲರ್ ನೋಡ್ತಿದ್ದಂಗೆ ಈ ವ್ಯಕ್ತಿಯ ಇಂಟರ್ವ್ಯೂ ಮಾಡಲೇಬೇಕು, ಯಾಕಂದ್ರೆ ಬಹಳ ಡಿಫ್ರೆಂಟ್ ಆಗಿ ಕಾಣಿಸ್ಕೊಂಡಿರುವಂಥ ಸಿನಿಮಾ. ಸೊ ಹಾಗಾಗಿ ನಾನು ಅವರ ಮನೆಗೆ ಹುಡುಕೊಂಡು ಬಂದ್ಬಿಟ್ಟಿದ್ದೀನಿ, ದೊಡ್ಡ ಮನೆಗೆ ಬಂದಿದ್ದೀನಿ. ಸೊ vinay Rajkumar ಇವತ್ತು ನನ್ನ ಜೊತೆ ಇದ್ದಾರೆ. pepe ಸಿನಿಮಾ ಬಗ್ಗೆ ಸಿಕ್ಕಾಪಟ್ಟೆ ಮಾತಾಡ್ಸೋದಿದೆ, ಅದಕ್ಕೆ ಮಾತಾಡ್ಸೋಕ್ಕಿಂತ ಮುಂಚೆ ಫಸ್ಟ್ ಅವ್ರನ್ನ welcome ಮಾಡ್ಬಿಡ್ತೀನಿ. ಸರ್ ನಮಸ್ತೆ, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಮಸ್ಕಾರ, ಹೇಗಿದ್ದೀರಾ? ಸೂಪರ್.
ಎಸ್, ಫಸ್ಟ್ ಟೈಮ್ ನಾನು ದೊಡ್ಡ ಮನೆ ಕಡೆ ಎಂಟ್ರಿ ಕೊಟ್ಟಿರುವಂಥದ್ದು. ಸೊ ಫಸ್ಟ್ ಟೈಮ್ ನಿಮ್ಮ ಇಂಟರ್ವ್ಯೂ ಮಾಡ್ತಾ ಇರುವಂಥದ್ದು.
ಹಾ
So Pepe cinema trailer, so ಹಿಂದೆ ನಾವು ಒಂದಷ್ಟು ಸಿಕ್ಕಾಗ ಒಂದಷ್ಟು ಮಾತಾಡಿದ್ವಿ ಈ ಬಗ್ಗೆ, ಹೆಂಗೆ ಹೆಂಗಿದೆ ಏನು ಅಂತ. ನೀವು ಒಂದಷ್ಟು ನಮ್ಮ ಹತ್ರನೂ ಕೇಳಿದ್ರಿ, ಹೆಂಗಿದೆ ಚೆನ್ನಾಗಿ ಬಂದಿದ್ಯಾ ಅಂತೆಲ್ಲ ಕೇಳಿದ್ರಿ.
ಹಾ
ಅವಾಗಲೇ ಹೇಳಿದ್ದೆ ಸಕ್ಕತ್ತಾಗಿ ಕಾಣಿಸ್ತಾ ಇದ್ದೀರಾ, ಡಿಫ್ರೆಂಟ್ ಲುಕ್ ಅಲ್ಲಿ ಕಾಣಿಸ್ತಾ ಇದ್ದೀರಾ ಅಂತ.
ಕರೆಕ್ಟ್.
ಸೊ pepe ಸಿನಿಮಾ ಇನ್ನೇನು ಕೆಲವೇ ದಿನಗಳು ಮಾತ್ರ ಇದೆ ರಿಲೀಸ್ಗೆ, ಹೆಂಗ್ ಅನ್ನಿಸ್ತಾ ಇದೆ ಸರ್?
ತರ್ಟಿಯತ್, ಯಾಕಂದ್ರೆ ಇದು ಆಲ್ಮೋಸ್ಟ್ ಒಂದು ಟೂ ಇಯರ್ಸ್ ಜರ್ನಿ ಇದೆ, ಜರ್ನಿ ಆಗಿದೆ ಈ ಸಿನಿಮಾದು.
ಹ್ಮ್ ಹ್ಮ್ ಹ್ಮ್
ಸೊ ನಮ್ಮ ಇಡೀ ತಂಡ ಎಲ್ಲರೂ ಕಾಯ್ತಾ ಇದ್ದೀವಿ ರಿಲೀಸ್ಗೆ.
ಹ್ಮ್
ಸೊ ಫೈನಲಿ ತರ್ಟಿಯತ್ ಆಗ್ತಾ ಇದೆ, ತುಂಬಾ ಖುಷಿ ಆಗ್ತದೆ.
ಓಕೆ, ಸೊ ನಿಮ್ಮ ಮೊದಲನೇ ಸಿನಿಮಾದಿಂದ ಸಿದ್ಧಾರ್ಥ ಟೈಮಿಂದ ತಗೊಂಡ್ರೆ ಅವಾಗ ನಿಮ್ಮ ಆಯ್ಕೆಗಳು ಹೆಂಗಿತ್ತು? ಸೊ ಆಫ್ಟರ್ that ಈಗ ಒಂದಷ್ಟು ವರ್ಷಗಳು ಕಳೆದಿದೆ, ನಿಮಗೆ ಒಂದಷ್ಟು ಎಕ್ಸ್ಪೀರಿಯನ್ಸ್ ಆಗಿದೆ ಸ್ವತಃ. ಸೊ ಈಗ ನಿಮ್ಮ ಆಯ್ಕೆಗಳು ಯಾವ ರೀತಿಯಾಗಿದೆ ಸಿನಿಮಾದಲ್ಲಿ ಅಂತ?
ಬಟ್ ಮುಂಚೆಯಿಂದನೂ ನಾನು ಕತೆಗೆ ತುಂಬಾ ಪ್ರಾಮಿನೆನ್ಸ್ ಕೊಡ್ತಾ ಇದ್ದೆ. ಆಮೇಲೆ ಒಂದು ಒಂದ್ ಸಿನಿಮಾದಿಂದ ಇನ್ನೊಂದು ಸಿನಿಮಾದ ಸಿನಿಮಾಕ್ಕೆ ಒಂದು ವೇರಿಯೇಷನ್ ನಾರ್ಮಲ್ ಆಗಿ ಹುಡುಕ್ತೀನಿ. ಸೊ ನಾನು ಯಾವ ಕತೆ ಯಾವತ್ತೂ ಹೇಳಿಲ್ಲ, ಯಾವತ್ತೂ ಒಂದು ಆಕ್ಟ್ ಮಾಡಿಲ್ಲ ಅಂತ ಒಂದು ಕತೆಗೆ ನಾನು ಯಾವಾಗಲೂ ಹುಡುಕ್ತಿರ್ತೀನಿ. So mostly variety of cinemas ಮಾಡ್ತಿದ್ರೆ ನಮ್ಮ ಅಪ್ರೋಚ್, ನಮಗೆ ಅಪ್ರೋಚಸ್ ಕೂಡ ಅದೇ ತರ ಇರುತ್ತೆ.
ಹ್ಮ್
ಸೊ ಡೈರೆಕ್ಟರ್ಸ್ ಕೂಡ ವಿಭಿನ್ನವಾದ ಕತೆಗಳು ಬಂದು ಹೇಳ್ತಾರೆ. ಸೊ ಅದು ತುಂಬಾ ಖುಷಿ ಆಗುತ್ತೆ. ಸೊ ಅದಕ್ಕೆ ನನಗೆ ಅದೊಂದು ಚಾಯ್ಸ್ ಸಿಗುತ್ತೆ. ಸೊ ಎಷ್ಟೊಂದು ಬೇರೆ ಬೇರೆ ಕತೆಗಳಲ್ಲಿ ಒಂದು ಚೂಸ್ ಮಾಡೋ ಒಂದು ಚಾಯ್ಸ್ ಸಿಗುತ್ತೆ. ಸೊ ಅದಕ್ಕೆ ಎಲ್ಲದಕ್ಕೂ ನಮ್ಮ ಡೈರೆಕ್ಟರ್ಸ್ಗೆ thanks ಹೇಳ್ಬೇಕು. ಯಾಕಂದ್ರೆ ಇಂಥ ಒಳ್ಳೊಳ್ಳೆ ಹೊಸ ಯೋಚನೆಗಳು ನನ್ನ ಜೊತೆ ಬಂದು ಶೇರ್ ಮಾಡ್ತಾರೆ, ನನ್ನ ಜೊತೆ ಬಂದು ಕೊಲಾಬ್ರೇಟ್ ಆಗ್ತಾರೆ. ಸೊ ಅದಕ್ಕೆ ತುಂಬಾ ಖುಷಿ.
ಅಂದ್ರೆ ಸರ್ ನೀವು ಹೆಂಗೆ ಅಂತಂದ್ರೆ ಪಕ್ಕಾ ಕಮರ್ಷಿಯಲ್ ಸಿನಿಮಾನೇ ಮಾಡ್ಬೇಕು ಅಂತ ಹಿಂದೆ ಬಿದ್ದಿಲ್ಲ, ಒಂದಷ್ಟು ಬೇರೆ ಬೇರೆ ಜಾನರ್ ಸಿನಿಮಾಗಳನ್ನ ಕೂಡ ಮಾಡ್ತೀರಾ. ಸೊ ಈ ತರ ನಟರು ತುಂಬಾನೇ ಕಡಿಮೆ ಸಿಗ್ತಾರೆ. ಸೊ ಈ ತರ ಒಂದಷ್ಟು ಜಾನರ್ಗಳನ್ನ ಸೆಲೆಕ್ಟ್ ಮಾಡ್ಕೊಂಡು ಡಿಫ್ರೆಂಟ್ ಡಿಫ್ರೆಂಟ್ ಸೆಲೆಕ್ಟ್ ಮಾಡಕ್ಕೆ, ಬಟ್ ನೀವು ದೊಡ್ಡ ಮನೇಲಿ ಕಾಣಿಸ್ಕೊಳ್ತೀರಾ. ನಿಮ್ಮ ಸ್ಟ್ರಾಟಜಿ ಯಾವ ರೀತಿಯಾಗಿರುತ್ತೆ, ಯಾವ ರೀತಿಯಾಗಿ ವರ್ಕ್ ಆಗಿದೆ ಸ್ಟ್ರಾಟಜಿ ಹಿಂದಿನ ಸಿನಿಮಾಗಳಲ್ಲೆಲ್ಲ?
ಬಟ್ ಅದೇ ನಂದು ಒಂದು ಸ್ಟ್ರಾಟಜಿ ಅಂತ ಇಲ್ಲ. ಈಗ ಈ ತರ ಸಿನಿಮಾ ಮಾಡಿದ್ರೆ ಇದು ವರ್ಕ್ ಆಗುತ್ತೆ, ಇಲ್ಲ ಈ ತರ ಈಗ ಈಗ ಒಂದು ನಾಲ್ಕು ಮೂವಿ ಮಾಡಿದ್ದೀನಿ, ಸೊ ಇವಾಗ ಈ ಸಿನಿಮಾ ಮಾಡಬೇಕು ಅನ್ನೋ ಒಂದು ಸ್ಟ್ರಾಟಜಿ ಇಲ್ಲ.
ಹ್ಮ್ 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 ಹ್ಮ್
ನನಗೆ ಕೇಳಿದ ತಕ್ಷಣ ಕತೆ ತುಂಬಾ ಇಷ್ಟ ಆಗಬೇಕು.
ಹ್ಮ್
ಸೊ ಕ್ಯಾರೆಕ್ಟರ್ ಅಲ್ಲಿ ಈಗ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡ್ತಿದ್ರೆ ಆ ನಮ್ಗೆ ಒಂದು ಖುಷಿ ಅನ್ಸ್ಬೇಕು, ಬೆಳಿಗ್ಗೆ ಎದ್ದು ಶೂಟಿಂಗ್ ಹೋದಾಗ ಈ ಕ್ಯಾರೆಕ್ಟರ್ ಪ್ಲೇ ಮಾಡ್ತಿದ್ದೀನಿ ಅಂತ ಒಂದು ಹುಮ್ಮಸ್ ಬರಬೇಕು.
ಹ್ಮ್ ಹ್ಮ್
ಸೊ ಅಂತ ಕ್ಯಾರೆಕ್ಟರ್ಸ್ನ ನಾನು ಚೂಸ್ ಮಾಡ್ತೀನಿ ಹೊರತು ಸ್ಟ್ರಾಟಜಿ ಜೊತೆ ಇಲ್ಲ ಹಿಂಗ್ ಮಾಡ್ಬೇಕು ಹಂಗ್ ಮಾಡ್ಬೇಕು, ಇದ್ ಮಾಡಿದ್ರೆ ಬೆಟರು, ಇದ್ ಮಾಡಿದ್ರೆ ವರ್ಕ್ ಆಗಲ್ಲ ಅನ್ನೋ ಒಂದು ಸ್ಟ್ರಾಟಜಿ ಯೂಸ್ ಮಾಡಲ್ಲ. ಆಕ್ಚುಲಿ ಏನಂದ್ರೆ ಈಗ ಆಕ್ಟಿಂಗ್ ಅಲ್ಲಿ ಸಿನಿಮಾಲಿ ನಮ್ಗೆ ಯಾವ್ದು ಖುಷಿ ಆಗುತ್ತೆ ಅದ್ ಮಾಡಿದ್ರೇನೆ ಜನನು ಅದನ್ನ ರೆಸಿಪ್ರೊಕೇಟ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಸೊ ನಾವ್ ಅದ್ ನಾವ್ ಏನೇ ಮಾಡಿದ್ರು ಫುಲ್ಫಿಲ್ ಆಗಿ ಮಾಡ್ಬೇಕು, ಇಲ್ಲ ತುಂಬಾ ಖುಷಿಯಿಂದ ಮಾಡ್ಬೇಕು, ಇಲ್ಲ ತುಂಬಾ ಎಫರ್ಟ್ ಹಾಕಿ ಮಾಡ್ಬೇಕು. ಸೊ ಅದೇ ಜನಕ್ಕೆ ಆಕ್ಚುಲ್ ಆಗಿ ಕಾಣಿಸೋದು.
ಹ್ಮ್
ಅದೇನಂತಾರಲ್ಲ, ಅದೊಂಥರ ಎನರ್ಜೀಸ್ ಅಂತ. ನೀವು ಕ್ಯಾರೆಕ್ಟರ್ಗೆ ಎಷ್ಟು ಎನರ್ಜಿ ಕೊಡ್ತೀರಾ ಅಷ್ಟೇ ಎನರ್ಜಿ ನಮ್ಮ ಜನಕ್ಕೆ ಟ್ರಾನ್ಸ್ಫಾರ್ಮ್ ಆಗುತ್ತೆ. ಸೊ ಆ ಥರ.
ಸೊ ಈಗ ಕತೆ ನಿಮ್ಗೆ ಹೆಂಗ್ ಇಂಪ್ರೆಸ್ ಮಾಡ್ಬೇಕು, ನೀವು ಯಾವ ತರ ಇಂಪ್ರೆಸ್ ಆಗ್ತೀರಾ? ಈಗ ಫಾರ್ ಎಕ್ಸಾಂಪಲ್ ಒಬ್ರು ಡೈರೆಕ್ಟರ್ ಬರ್ತಾರೆ, ಹೊಸಬ್ರೆ ಡೈರೆಕ್ಟರ್ ಬರ್ತಾರೆ ಅಂತ ಅನ್ಕೊಳ್ಳಿ, ನಿಮ್ಗೊಂದು ಸ್ಟೋರಿ ಹೇಳ್ಬೇಕು, ನರೇಟ್ ಮಾಡಬೇಕು, ಹೆಂಗೆ ನಿಮ್ಮನ್ನ ಇಂಪ್ರೆಸ್ ಮಾಡೋದು ಹೆಂಗೆ? ಸೊ ನೀವು ಇಂಪ್ರೆಸ್ ಆಗೋದು ಹೆಂಗೆ, ಯಾವ ತರ ನೀವು ಆ ಕತೆ ನೀವು ಓಕೆ ಸಬ್ಜೆಕ್ಟ್ ಓಕೆ ಅನ್ಬೇಕು ಅಂತಂದ್ರೆ ನೀವು ಏನ್ ನೋಡಿದ್ರಿ ಫಸ್ಟ್?
ಫಸ್ಟ್ ನಂಗೆ ಡೈರೆಕ್ಟರ್ ಅವ್ರದ್ದು ನರೇಷನ್ ತುಂಬಾ ಇಂಪಾರ್ಟೆಂಟು. ಸೊ ಅವರ ಸ್ಟಾರ್ಟಿಂಗ್ ಯೂಶುವಲ್ ಆಗಿ ಹೆಂಗಂದ್ರೆ ಒಂದೊಂದ್ಸಲಿ ಒಂದು ಲೈನ್ ಹೇಳ್ತಾರೆ.
ಹ್ಮ್
ಸೊ ಆ ಲೈನ್ ಇಷ್ಟ ಆದ್ರೆ ಒಂದು ಒಂದು ಹಾಫ್ ಅನ್ ಅವರ್ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ನರೇಷನ್ ಕೊಡ್ತಾರೆ. ಅದಿಷ್ಟ ಆದ್ರೆ ಮತ್ತೆ ಡೈಲಾಗ್ ರೀಡಿಂಗ್ ಕೊಡ್ತಾರೆ.
ಹ್ಮ್
ಸೊ ಈ ಮಧ್ಯೆ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ರೀಡಿಂಗು ಇಲ್ಲ ಒನ್ ಅವರ್ ರೀಡಿಂಗ್ ಏನ್ ಕೊಡ್ತಾರೆ ಅದು ಕ್ಯಾಪ್ಟಿವೇಟ್ ಮಾಡಬೇಕು. ಸೊ ಅವ್ರ ನರೇಷನ್ ಸ್ಟೈಲ್ ನಂಗೆ ತುಂಬಾ ಇಂಪಾರ್ಟೆಂಟ್. ಇಲ್ಲ ಅವ್ರು ಎಷ್ಟು ಚೆನ್ನಾಗಿ ನರೇಟ್ ಮಾಡ್ತಾರೆ, ಎಷ್ಟು ನನ್ನ ಕ್ಯಾಪ್ಟಿವೇಟ್ ಮಾಡ್ತಾರೆ. ಯಾಕಂದ್ರೆ ನಾನು ಆ ಕತೆಗೆ ಅಷ್ಟು ಕ್ಯಾಪ್ಟಿವೇಟ್ ಆದ್ರೇನೆ ನಾನು ಆಕ್ಟ್ ಮಾಡ್ಬೋದು. ಆಮೇಲೆ ನನ್ಗೂ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಈಗ ಜನಕ್ಕೂ ಇಷ್ಟ ಆಗುತ್ತೆ ಅಂತ.
ಹ್ಮ್ ಹ್ಮ್
ಸೊ ಈಗ pepe ಕೂಡ, pepe ಬಂದ್ಬಿಟ್ಟು ಒಂದೇ ಸಲ ಮೀಟ್ ಮಾಡಿದ್ದು ಡೈರೆಕ್ಟರ್ನ ಸ್ಟಾರ್ಟಿಂಗು.
ಹ್ಮ್ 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 ಹ್ಮ್
ಸೊ ಒಂದೇ ಮೀಟ್ ಮೀಟಿಂಗ್ಗೆ ಅವ್ರ ನರೇಷನ್ ಎಷ್ಟು ಚೆನ್ನಾಗಿತ್ತು ಅಂದ್ರೆ ಅಲ್ಲೇ ಆಯ್ತು ಈ ಸಿನಿಮಾ ಮಾಡ್ತಿದ್ದೀನಿ ಅಂತ ಒಪ್ಕೊಂಡು, ಅದು ಸೆಕೆಂಡ್ ಥಾಟೇ ಇರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ಆರ್ಗ್ಯಾನಿಕ್ ಆಗಿ ಒಂದು ಥಾಟ್ ಬಂದಾಗ ಈಗ ಫಸ್ಟ್ ಟೈಮ್ ಕೇಳಿದ ತಕ್ಷಣನೇ ಇನ್ಸ್ಟೆಂಟ್ ಆಗಿ ಏನು ಯೋಚನೆ ಮಾಡಿದೆ, ಇದು ವರ್ಕ್ ಆಗುತ್ತಾ, ಇದು ವರ್ಕ್ ಆಗಲ್ವಾ, ಈ ಪಿಕ್ಚರ್ ಹೆಂಗಿರುತ್ತೆ ಅಂತ ಏನು ಯೋಚನೆ ಬರೋಲ್ಲ ತಲೆಯಲ್ಲಿ. ಒಂದೇ ಯೋಚನೆ ಬರುತ್ತೆ, ಇದು ಮಾಡ್ಬೇಕು ಅಂತ. ಸೊ ಅದು ಬಂದ್ಬಿಟ್ಟು ಒಳ್ಳೆ ಸಿನಿಮಾ ಇಲ್ಲ ಒಳ್ಳೆ ಕತೆ, ಆ ತರ ಕತೆಗಳನ್ನ ಆಯ್ಕೆ ಮಾಡಕ್ ನಂಗೆ ತುಂಬಾ ಇಷ್ಟ.
ಓಕೆ, ಸೆಲೆಕ್ಟ್ ಫೈನಲ್ ಮಾಡೋದು ಯಾರು? ಈಗ ನೀವು ಮಾಡ್ತೀರಲ್ಲ, ಅಪ್ಪಾಜಿನೂ ಕೂತ್ಕೋತಾರ ಇಲ್ಲ ಹೆಂಗೆ ಅಂತ
ಅಂದ್ರೆ ನಾನು ಸಿನಿಮಾ ಕೇಳ್ತೀನಿ, ನನ್ಗಿಷ್ಟ ಆದ್ಮೇಲೆ ಡ್ಯಾಡ್ ಜೊತೆ ಶೇರ್ ಮಾಡ್ತೀನಿ ಈ ತರ ಒಂದು ಸಿನಿಮಾ.
ಡಿಸ್ಕಸ್? ಓಕೆ,
ಸೊ ಅವರ ಎಕ್ಸ್ಪೀರಿಯನ್ಸ್ ಪ್ರಕಾರ ಅವ್ರದ್ದು ಒಂದಷ್ಟು ಇನ್ಪುಟ್ಸ್ ಕೊಡ್ತಾರೆ. ಆಮೇಲೆ ನನ್ನ ಫ್ರೆಂಡ್ಸ್ ಜೊತೆ ನಾನು ಶೇರ್ ಮಾಡ್ತೀನಿ, ಆಮೇಲೆ ನಮ್ಮ ನನ್ನ ತಮ್ಮನ ಜೊತೆ ಶೇರ್ ಮಾಡ್ತೀನಿ.
ಹ್ಮ್
ಸೊ ಎಲ್ಲರ ಜೊತೆ ಒಂದು ಡಿಸ್ಕಷನ್ಸ್ ಆಗುತ್ತೆ. ಆಮೇಲೆ ನನ್ನ ಪ್ರೀವಿಯಸ್ ಡೈರೆಕ್ಟರ್ಸ್.
ಅಂದ್ರೆ ಡೈರೆಕ್ಟರ್ನ ಬಿಟ್ಟು ನೀವು ನೀವುಗಳು ಮಾಡ್ತಾರೆ ಫ್ಯಾಮಿಲಿ.
ಹಾ, ಅಂದ್ರೆ ಕೇಳ್ತೀನಿ, ಅಂದ್ರೆ ಈ ಸ್ಟೋರಿ ಹೇಳ್ತೀನಿ. ಒಂದೊಂದ್ಸಲಿ ಡೈರೆಕ್ಟರ್ ಅವ್ರಿಗೂ ನರೇಟ್ ಮಾಡ್ತಾರೆ. ಆಮೇಲೆ ನನ್ನ ಹಿಂದಿನ ಸಿನಿಮಾಗಳ ಡೈರೆಕ್ಟರ್ ಜೊತೆ ಮಾತಾಡ್ತೀನಿ, ಈ ತರ ಒಂದು ಸಿನಿಮಾ ಮಾಡ್ತಿದ್ದೀನಿ, ಈ ಸ್ಟೋರಿ ಲೈನ್ ಬಂದ್ಬಿಟ್ಟಿದ್ದು ನಿಮ್ಗೆ ಏನ್ ಅನ್ಸುತ್ತೆ? ಸೊ ಎಲ್ಲರೂ ಅವ್ರವ್ರ ಇನ್ಪುಟ್ಸ್ ಕೊಡ್ತಾರೆ. ಸೊ ಎಲ್ಲರ ಜೊತೆ ಮಾತಾಡಿ ಆಮೇಲೆ ನನ್ಗೆ ಫೈನಲ್ ಆಗಿ ನನ್ಗೆ ತುಂಬಾ ಇಷ್ಟ ಆದ್ರೆ.
ಓಕೆ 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 ಅಂದ್ರೆ ಈಗ ಒಂದಷ್ಟು ವರ್ಷಗಳ ಹಿಂದೆ ಹೋಗೋಣ, ನೀವಿನ್ನ ಎಂಟ್ರಿ ಕೊಟ್ಟಿಲ್ಲ ಸಿನಿಮಾಗೆ, ಒಂದಷ್ಟು ವರ್ಷಗಳ ಹಿಂದೆ ಹೋದ್ರೆ ಈಗ ಬ್ಯಾಗ್ ಪೂರ್ತಿ ಸಿನಿಮಾ ಎಲ್ಲರೂ ಕೂಡ ಸಿನಿಮಾ ಮಾಡಿರೋರು, ಎಲ್ಲರೂ ಕೂಡ ಹೀರೋಗಳೇ ಫ್ಯಾಮಿಲಿಲಿ. ಸೊ ಹಂಗಿದ್ದಾಗ ಅವಾಗ ತಾನೇ ನಿಮ್ಗೊಂದು ಆಸೆ ಮೂಡುತ್ತೆ ಅಂತ ಅನ್ಕೊಳ್ಳೋಣ, ಸಿನಿಮಾ ಹಿಂಗಾಗ್ಬೇಕು ಅಂತ. ನನ್ನ ಫಸ್ಟ್ ಸಿನಿಮಾ ಈ ತರ ಲಾಂಚ್ ಆದ್ರೆ ಚೆನ್ನಾಗಿರುತ್ತೆ ಅಂತ ಚಿಕ್ಕ ವಯಸ್ಸಲ್ಲಿ ಯಾವ್ದಾರು ಅನ್ಸಿದ್ಯಾ? ಫಸ್ಟ್ ಸಿನಿಮಾನ ನಾನು ಹಿಂಗ್ ಮಾಡ್ಬೇಕು ಗುರು
ಆಕ್ಚುಲಿ ತುಂಬಾ ಚಿಕ್ಕ ವಯಸ್ಸಲ್ಲಿ ಅದು ಅಷ್ಟು ಯೋಚನೆ ಮಾಡಿರ್ಲಿಲ್ಲ ನಾನು ಮುಂದೆ ಆಕ್ಟರ್ ಆಗ್ತೀನಿ.
ಅಂದ್ರೆ ಅದೊಂದು ಅವಾಗ ಹೊಳಿಯುತ್ತಲ್ಲ, ಏ ನಾನು ನಾನು ಹೀರೋ ಆಗ್ಬೇಕು ಅಂತ ಮೈಂಡಿಗೆ ಬಂದಾಗ ಈ ತರ ಸಿನಿಮಾ ಮಾಡಬೇಕು ಅಂತ. Because ಏನಕ್ಕೆ ಕೇಳ್ತಾ ಇದೀನಿ ಅಂತಂದ್ರೆ ಆ ಒಂದು ಏಜ್ ಇರುತ್ತೆ, ಆ ಒಂದು ಏಜ್ ಅಲ್ಲಿ ಏನು ಮಾಡೋಕ್ಕಾದ್ರೂ ನಾನು ರೆಡಿ ಇದ್ದೀನಿ, ಏನ್ ಬಂದ್ರು ಫೇಸ್ ಮಾಡಕ್ ರೆಡಿ ಇದ್ದೀನಿ ಅನ್ನೋ ಒಂದು ಇದಿರುತ್ತೆ, ಆ ಒಂದು ಸ್ಪಿರಿಟ್ ಇರುತ್ತೆ ನಮ್ಮಲ್ಲಿ. ಸೊ ಆ ಸ್ಪಿರಿಟ್ ಇದ್ದಾಗ ನಿಮ್ಗೆ ನಾನು ಫಸ್ಟ್ ಸಿನಿಮಾ ಹಿಂಗೆ ಮಾಡ್ಬೇಕು ಗುರು ಅಂತ ಅನ್ಕೊಂಡಿದ್ದ ಏನಾದ್ರು ಅಂತ?
ಆ ಸಿ ತುಂಬಾ ವರ್ಷದಿಂದ ನಾನೇನು ಸಿನಿಮಾಗಳು ನೋಡ್ತಾ ಇದ್ದೆ, ಚಿಕ್ಕ ವಯಸ್ಸಿಂದ ಸಿನಿಮಾ ನೋಡ್ಕೊಂಡು ಬರ್ತಾ ಇದ್ದೆ. ನಾವು ಸಿನಿಮಾನ ಆಕ್ಚುಲ್ ಆಗಿ ಒಂದು ಆಕ್ಟರ್ ಪಾಯಿಂಟ್ ಆಫ್ ವ್ಯೂ ಇಲ್ಲ ಡೈರೆಕ್ಟರ್ ಪಾಯಿಂಟ್ ಆಫ್ ವ್ಯೂ ಇಲ್ಲ ಪ್ರೊಡ್ಯೂಸರ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಸಿನಿಮಾ ನೋಡ್ತಾನೆ ಇರ್ಲಿಲ್ಲ. ತುಂಬಾ ವರ್ಷ ಹೋಗಿ ಎಂಜಾಯ್ ಮಾಡ್ಕೊಂಡು ಬರೋದಷ್ಟೇ, ಪ್ರಾಪರ್ ಆಡಿಯನ್ಸ್ ಆಗೇ ನೋಡೋದು.
ಆಡಿಯನ್ಸ್ ಆಗಿ ನೋಡ್ತಾ ಇದ್ದಿದ್ದು. ಓಕೆ.
ಅದಾದ್ಮೇಲೆ ಯಾವಾಗ ಒಂದ್ ಟೈಮಲ್ಲಿ ಏನಂದ್ರೆ ಆಯ್ತು ನಾನು ಒಂದು ಆಕ್ಟರ್ ಆಗ್ಬೇಕು ಅಂತ ಒಂದು ಆಸೆ ಬಂದಾಗ ಅವಾಗ ಜಾಸ್ತಿ ಈಗೊಂದು ಆಕ್ಟರ್ಸ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಪರ್ಫಾರ್ಮೆನ್ಸಸ್ ಬಗ್ಗೆನೇ ಜಾಸ್ತಿ ಸಿನಿಮಾ ನೋಡ್ತಾ ಇದ್ದೆ. ಅಂದ್ರೆ ಅದನ್ನ ಕಾನ್ಸಂಟ್ರೇಟ್ ಮಾಡ್ಕೊಂಡು. ಸೊ ನನ್ ಫಸ್ಟ್ ಸಿನಿಮಾ ನಂಗೆ ಯಾವಾಗ್ಲೂ ಒಂದು ಯಾವ ತರ ಸಿನಿಮಾ ಮಾಡ್ಬೇಕಾಯ್ತು ಅಂದ್ರೆ, ಒಂದು ಎಲ್ಲರಲ್ಲೂ ಒಂದು ಹುಡುಗ ಇರ್ತಾನಲ್ಲ ಅಂತ ಒಂದು ಹುಡುಗನ್ ಕತೆ ಮಾಡ್ಬೇಕಂತಾನೆ ಮೊದ್ಲಿಂದಾನು ಇಷ್ಟ ಆಯ್ತು ನನ್ನ. ಸೊ ಅದಕ್ಕೆ ನನ್ನ ಲಾಂಚ್ ಸಿದ್ಧಾರ್ಥ ಕೂಡ ಹಂಗೆ ಇದೆ. ಒಂದು ಕಾಲೇಜ್ ಹುಡುಗ, ಎಲ್ಲರೂ ರಿಲೇಟ್ ಆಗ್ತಾರೆ ಆ ಕ್ಯಾರೆಕ್ಟರ್ಗೆ. ಆಮೇಲೆ ಯಾರ್ ಬೇಕಾದ್ರೂ ಆ ಕ್ಯಾರೆಕ್ಟರ್ ಆಗ್ಬೋದು. ಸೊ ಯಾರ್ ಬೇಕಾದ್ರೂ ಒಂದ್ ಸಿನಿಮಾ ನೋಡಿದ ತಕ್ಷಣ ಇದು ನಾನು ಮಾಡ್ಬೋದು ಅಂತ ಅನ್ಸ್ಬೇಕು, ಅಷ್ಟು ರಿಲೇಟ್ ಆಗ್ಬೇಕು. ಸೊ ಆ ಕ್ಯಾರೆಕ್ಟರ್ ಎಲ್ಲರಿಗೂ ಹತ್ರ ಆಗ್ಬೇಕು, ಆ ಕ್ಯಾರೆಕ್ಟರ್ ಎಲ್ಲರಿಗೂ ಕೈಗೆ ಸಿಗ್ಬೇಕು. ಸೊ ಅಂತ ಕ್ಯಾರೆಕ್ಟರ್ಸ್ ಮಾಡಕ್ ನಂಗೆ ತುಂಬಾ ಇಷ್ಟ.
ಆಮೇಲೆ ಇನ್ನೊಂದು ನೋಟಿಸ್ ಮಾಡಿರೋದು ಏನು ಅಂತಂದ್ರೆ, ಆ ಶಿವಣ್ಣ ಅವರಿಂದನು ಸೊ ಅವ್ರು ಲಾಂಚ್ ಆಗಿದ್ದು ಒಬ್ಬ ಕಾಲೇಜ್ ಇದ್ರ ಮೂಲಕನೇ ಆಗ್ತಾರೆ ಎಲ್ಲರೂ. ಈಗ ಅಪ್ಪು ಸರ್ ಹಿಡ್ಕೊಂಡ್ರು
ಆಕ್ಚುಲಿ ಹಾ ನೋಡಕ್ ನೀವು ನೋಡಕ್ ಹೋದ್ರೆ ಎಲ್ಲಾ ಆಕ್ಟರ್ಸ್ ಆಗದೆ ಕಾಲೇಜ್ ಇದರಿಂದಾನೆ. ನೀವು ಯಾವ್ದೇ ಲ್ಯಾಂಗ್ವೇಜ್ ಅಲ್ಲಿ ತಗೊಂಡ್ರೇನು most of almost eighty percent ನಿಮ್ಗೆ ಅವ್ರ ಕಾಲೇಜ್ ಹುಡುಗರು.
okay
ಯಾಕಂದ್ರೆ ಎಲ್ಲರೂ ಅದು ಇದು ಅಲ್ಲ, ಯಂಗ್ಸ್ಟರ್, ಯೂತ್, ಆಮೇಲೆ ಏನಂತಾರೆ ಆ ಏಜ್ ಆ ಏಜ್ ಗ್ರೂಪ್ ಆ ಏಜ್ ಗ್ರೂಪ್ ಅಲ್ಲಿ ಈಗ ಟ್ವೆಂಟೀಸ್ ಅರ್ಲಿ ಟ್ವೆಂಟೀಸ್ ಅಲ್ಲಿ ಯಾರೇ ಲಾಂಚ್ ಆದ್ರೇನು ಸೊ ಇದೇ ತರ ಕ್ಯಾರೆಕ್ಟರ್, ಕಾಲೇಜ್ ಕ್ಯಾರೆಕ್ಟರೇ ಮಾಡೋದು.
ಯಂಗ್ಸ್ಟರ್ಸ್ ಆಗಿ
ಇಲ್ಲ ಬೇರೆ ಅದೇ ಜಾಸ್ತಿ ಅಂತ ಅನ್ಸುತ್ತೆ.
ಓಕೆ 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 ಸೊ ಇವಾಗ ಅದೇ ಆ ಕೆಲವೊಂದು ಕ್ಯಾರೆಕ್ಟರ್ಗಳನ್ನ ಬಿಟ್ಟು ಈಗ ನಮಗೆ ಒಂದಷ್ಟು ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ಬೇರೆ ಲ್ಯಾಂಗ್ವೇಜ್ ಅಲ್ಲೂ ಒಂದಷ್ಟು ಕಂಟೆಂಟ್ಗಳೆಲ್ಲ ಬರ್ತಾ ಇದೆ ಅಂತಂದಾಗ ಈಗ ನಾವು ಆಸ್ ಎ ಆಡಿಯನ್ ಆಗಿ ಒಂದಷ್ಟು ಲ್ಯಾಂಗ್ವೇಜ್ಗಳ ಸಿನಿಮಾಗಳು ಕೂಡ ನಾವು ನೋಡ್ತಾ ಇರ್ತೀವಿ. ಯಾವ ರೀತಿಯಾಗಿರುತ್ತೆ, ಯಾವ ಕಂಟೆಂಟ್ ವರ್ಕ್ ಆಗ್ತಾ ಇದೆ, ಯಾವ್ದು ವರ್ಕ್ ಆಗ್ತಿಲ್ಲ ಅನ್ನೋದು ನಾವು ನೋಡ್ತಾ ಇರ್ತೀವಿ. ಸೊ ನಮಗೆ ಅಂತ ಬಂದಾಗ ನಿಮ್ಗೆ ಈಗ ಒಂದಷ್ಟು ಸಿನಿಮಾಗಳನ್ನ ಮಾಡಿದೀನಿ, ಇನ್ನು ನೆಕ್ಸ್ಟ್ ನನ್ನ ನನ್ನ ಗ್ರಾಫ್ ಒಂಚೂರು ನಾನು ಮೇಲೆ ಹೋಗ್ಬೇಕು, ಸೊ ನೆಕ್ಸ್ಟ್ ಸಿನಿಮಾಗಳ ಆಯ್ಕೆ ಈ ರೀತಿಯಾಗಿ ಇರಬೇಕು ಅನ್ನೋ ಟೈಮಲ್ಲೇ ನಿಮಗೆ ಪೆಪೆ ಸಿಕ್ಕಿದ್ದ?
ಇಲ್ಲ, ನಂಗನ್ಸುತ್ತೆ ಈಗ ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳು ನೋಡ್ತೀವಿ, ಇದ್ ಮಾಡ್ತೀವಿ. ಸೊ ಗ್ಯಾರಂಟಿ ನಾವು ಆ ಸಿನಿಮಾಗಳಿಂದ ಇನ್ಸ್ಪೈರ್ ಆಗ್ಬೇಕು.
ಹ್ಮ್ ಕರೆಕ್ಟ್.
ಅಂದ್ರೆ ಟೆಕ್ನಿಕಲಿ ಇನ್ಸ್ಪೈರ್ ಆಗ್ಬೇಕು, ಅವರ ಪರ್ಫಾರ್ಮೆನ್ಸಸ್ ಮೇಲೆ ಇನ್ಸ್ಪೈರ್ ಆಗ್ಬೇಕು, ಇಲ್ಲ ಸ್ಕ್ರೀನ್ ಪ್ಲೇ ಬಗ್ಗೆ ಇನ್ಸ್ಪೈರ್ ಆಗ್ಬೇಕು.
ಹ್ಮ್ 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 ಹ್ಮ್
ಬಟ್ ಕಂಟೆಂಟ್, ಕತೆ ನಾವ್ ಯಾವಾಗ್ಲೂ ನಮ್ಮ ನಮಗೆ ಸೀಮಿತ ಆಗಿರ್ಬೇಕು, ನಮ್ಮ ಕರ್ನಾಟಕ, ನಮ್ಮ ಕಲ್ಚರ್ಗೆ ತುಂಬಾ ಸೀಮಿತ ಆಗಿರ್ಬೇಕು.
ಹ್ಮ್
ಅಂತ ಕತೆಗಳನ್ನ ನಾವು ಸಿನಿಮಾ ಮಾಡ್ಬೇಕು. ಈಗ ಈಗ ರೀಸೆಂಟ್ ಆಗಿ ಈಗ ಕಾಂತಾರ ವರ್ಕ್ ಆದ್ರೆ ಎಷ್ಟು ಎಲ್ಲ ಕಡೆ ಅಷ್ಟು ಫೇಮಸ್ ಆಯ್ತು. ಬಟ್ ಅದ್ ಬಂದ್ಬಿಟ್ಟು ಕಲ್ಚರಲಿ ಅಷ್ಟು ಒಂದು ಏನೋ ಕರ್ನಾಟಕದ ಕತೆ ಆಗಿತ್ತು, ಒಂದು ಏನೋ ಅದು ಕೋಸ್ಟಲ್ ಕತೆ ಆಗಿತ್ತು. ಸೊ ಅದು ಏನೇ ಟೆಕ್ ಏನೇ ಇನ್ಸ್ಪಿರೇಷನ್ ಆದ್ರೂ ಅದು ಅವ್ರ ಕಲ್ಚರ್ದು ಒಂದು ಕತೆ ಇತ್ತು, ಅದಕ್ಕೆ ಅದು ಅಷ್ಟು ಚೆನ್ನಾಗಿ ಸ್ಪ್ರೆಡ್ ಆಯ್ತು. ಸೊ ನಂಗೆ ಅದೇ ತರ ನಮ್ ಕಲ್ಚರ್ದು ಒಂದಷ್ಟು ಕತೆಗಳು ಮಾಡೋಕ್ಕೆ
ಹ್ಮ್ ಹ್ಮ್ ಹ್ಮ್
ನನಗೆ ತುಂಬಾ ಇಷ್ಟ. ಸೊ ಆಮೇಲೆ ಇನ್ನೊಂದು ಏನ್ ಕೇಳಿದ್ವಿ ಕ್ವೆಶ್ಚನ್ ಸೆಕೆಂಡ್ ಹಾಫ್?
ಸೊ ಈ ತರ ಅಂದಾಗ ನಿಮ್ಮ ಆಯ್ಕೆ ಸ್ಟಾರ್ಟ್ ಆಗಿದೆ ಪೇಪೆಯಿಂದಾನ ಅಂತ?
ಇಲ್ಲ ಇಲ್ಲ, ಪೆಪೆ ಬಂದ್ಬಿಟ್ಟು ಏನಂದ್ರೆ ಎಲ್ಲ ನಂಗೆ ಅದು ಒನ್ ಡಿಫ್ರೆನ್ಸ್ ಇನ್ ಎಕ್ಸ್ಪೀರಿಯನ್ಸ್ ಆಯ್ತು. ಅಂದ್ರೆ ಈಗ ಒಂದು ಸಿನಿಮಾ ನೋಡ್ಬೇಕಂದ್ರೆ ಅಲ್ಲಿರೋ ಸಿಚುವೇಶನ್ಸ್, ಅಲ್ಲಿರೋ ಸೀನ್ಸು, ಅಲ್ಲಿರೋ ಕ್ಯಾರೆಕ್ಟರ್ ರಿಲೇಶನ್ಶಿಪ್ಸು ತುಂಬಾ ಬೇರೆ ಅನ್ಸ್ತು, ತುಂಬಾ ಫ್ರೆಶ್ ಅನ್ಸ್ತು. ಯಾಕಂದ್ರೆ ಆ ಸ್ಟೋರಿನೇ ಆ ಥರ ಇದೆ. ಆಮೇಲೆ ನಿಮ್ಗೆ ರೆಗ್ಯುಲರ್ ಸಿನಾರಿಯೋಗಳಿಲ್ಲ ಈ ಸಿನಿಮಾದಲ್ಲಿ. ಎಲ್ಲ ಸಿನಾರಿಯೋಲು ಸಿನಾ ಸಿನಾರಿಯೋಗಳು ಇಲ್ಲ ಸಿಚುವೇಶನ್ಗಳು, ಆ ಸಿನಿಮಾಲ್ ಆಗೋ ಸಿಚುವೇಶನ್ಗಳು ಎಲ್ಲ ತುಂಬಾ ಹೊಸದಾಗಿದೆ, ಹೊಸ. ಸೊ ಸಿನಿಮಾನು ತುಂಬಾ ಹೊಸದಾಗಿ ಕಾಣಿಸುತ್ತೆ. ಸೊ ಅದರಿಂದನೇ ನಾನು ಪೇಪೆನ ಚೂಸ್ ಮಾಡಿದ್ದು.
ನಿಮಗೆ ಕ್ಲಾಸ್ ಹೀರೋ ಆಗ್ಬೇಕು ಅಂತ ಇಷ್ಟನಾ, ಮಾಸ್ ಹೀರೋ ಆಗ್ಬೇಕು ಅಂತ ಇಷ್ಟ?
ಆ ಥರ ಆಸೆಗಳೇನಿಲ್ಲ, ಕ್ಲಾಸ್ ಹೀರೋ ಮಾಸ್ ಹೀರೋ ಆಗ್ಬೇಕಂತ, ಒಳ್ಳೆ ಸಿನಿಮಾ ಮಾಡ್ಬೇಕಂತ ತುಂಬಾ ಇಷ್ಟ.
ಓಕೆ.
ಆ ಅದೇ ಈಗ ಈಗ ಕ್ಲಾಸ್ ಸಿನಿಮಾನು ತುಂಬ ಸೂಪರ್ ಹಿಟ್ ಆದ್ರೆ ಅದೊಂಥರ ಮಾಸ್ ಸಿನಿಮಾನೇ ಆಗುತ್ತೆ ಅಲ್ಲ.
ಹ್ಮ್
ಯಾವ್ದೇ ಸಿನಿಮಾ ಹಿಟ್ ಆದ್ರೆ ಅದು ಮಾಸ್ ಆಗುತ್ತೆ. ಅಂದ್ರೆ ಮಾಸಸ್ ಜಾಸ್ತಿ ಆಡಿಯನ್ಸ್ ನೋಡಿದಾಗ ಒಂದ್ ಸಿನಿಮಾ ಮಾಸ್ ಇದಾಗುತ್ತೆ.
ಹ್ಮ್ ಹ್ಮ್ ಓಕೆ.
ಬಟ್ ಪೆಪೆ ಬಂದ್ಬಿಟ್ಟು ಒಂಥರ ನಿಮ್ನ ಅದನ್ನ ಎರಡಕ್ಕೂ ಕ್ಯಾಟಗರೈಸ್ ಮಾಡ್ಬೋದು. ನಿಮ್ಗೆ ಅದು ಒಂದು ಮಾಸ್ ಮಾಸ್ಗೂ ಇಷ್ಟ ಆಗುತ್ತೆ, ಆಮೇಲೆ ಟೆಕ್ನಿಕಲಿ ನೋಡಿದ್ರೆ ನಿಮ್ಗೆ ಒಂದು ಕ್ಲಾಸಸ್ಗೂ ಇಷ್ಟ ಆಗುತ್ತೆ. ಈಗ ಏನಂದ್ರೆ ಇದು ಅಂದ್ರೆ ಇದು ಒಂಥರ single theatre, single screen theatre ಅಲ್ಲೂ ವರ್ಕ್ ಆಗುತ್ತೆ, ಮಲ್ಟಿಪ್ಲೆಕ್ಸ್ ಅಲ್ಲೂ ವರ್ಕ್ ಆಗುತ್ತೆ.
ಹ್ಮ್ ಹ್ಮ್ ಪಿ ಆರ್ ಓಕೆ.
ಸೊ ಎರಡರಲ್ಲೂ ವರ್ಕ್ ಆಗುತ್ತೆ ಈ ಸಿನಿಮಾ.
ಏನಕ್ಕೆ ಈ ಪ್ರಶ್ನೆ ಕೇಳಿದೆ ಅಂತಂದ್ರೆ, ನನಗೆ ಪೆಪೆ ಅದ್ ಅವೆಲ್ಲ ಒಂದಷ್ಟು ನೋಡಿದಾಗ ಪಕ್ಕ ಮಾಸ್ ಆಗಿ ಕಾಣಿಸ್ಕೊಳ್ಳುವಂಥದ್ದು. ಪೆಪೆ ಗೆದ್ಮೇಲೆ ನೆಕ್ಸ್ಟ್ ಎಲ್ಲ ಮಾಸ್ ಸಿನಿಮಾಗಳೇ ಮಾಡ್ತಾರ ವಿನಯ್ Rajkumar ಅನ್ನೋದು ಒಂದು ಪ್ರಶ್ನೆ.
ಆ ತರ ಇಲ್ಲ, ನಂಗೆ ಯಾವಾಗ್ಲೂ ಒಂದೇ ತರ ಮಾಡೋಕ್ ಇಷ್ಟ ಇಲ್ಲ. ಸೊ ನಾನು ಪೆಪೆ ಗೆದ್ಮೇಲೂ ಗ್ಯಾರಂಟಿ ಇನ್ನೊಂದಷ್ಟು ರಾಮ್ ಕಾಮ್ಸ್ ಮಾಡ್ತೀನಿ. ನಂಗೆ ರಾಮ್ ಕಾಮ್ಸ್ ತುಂಬಾ ಇಷ್ಟ. ಈಗ ಒಂದು ಸರಳ ಪ್ರೇಮ ಕಥೆ ಗ್ಯಾರಂಟಿ ಒಂದಷ್ಟು ರಾಮ್ ಕಾಮ್ಸ್ ಮಾಡ್ತೀನಿ, ಒಂದಷ್ಟು ಆಕ್ಷನ್ ಮಾಡ್ತೀನಿ. ಎಲ್ಲ ತರ ಡೈಲಿ ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಡಿಫ್ರೆನ್ಸ್ ಇದ್ರೇನೆ ಲೈಫು ತುಂಬಾ ಖುಷಿಯಾಗಿರುತ್ತಲ್ಲ.
ಕರೆಕ್ಟ್. Because ನಾನು ಏನಕ್ಕೆ ಕೇಳ್ತೀನಿ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ನಾರ್ಮಲ್ ಒಂದಷ್ಟು ಸಿನಿಮಾಗಳೆಲ್ಲ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಬಟ್ ಒಂದು ಸಿನಿಮಾ ನಿಮ್ಗೆ ಒಂದು ದೊಡ್ಡ ಬ್ಲಾಕ್ ಬಸ್ಟರ್ ಹಿಟ್ ಕೊಟ್ಟಾದ್ಮೇಲೆ ನೆಕ್ಸ್ಟ್ ಯೋಚನೆ ಮಾಡ್ತಾರೆ, ಸೆಲೆಕ್ಷನ್ ಅಲ್ಲಿ ಯೋಚನೆ ಮಾಡ್ತಾರೆ ಹೀರೋಗಳು. ನೆಕ್ಸ್ಟ್ ಇವಾಗ ಒಂದು ಬ್ಲಾಕ್ ಬಸ್ಟರ್ ಆಗಿದೆ, ತುಂಬಾ ರೀಚ್ ಆಗಿದೆ, ನೆಕ್ಸ್ಟ್ ಯಾವ ತರ ಸಿನಿಮಾ ಮಾಡಬೇಕು, ಇಲ್ಲ ಇದ್ರಲ್ಲೇ ಪಾರ್ಟ್ ಟೂ ಮಾಡೋಣ, ಸೀಕ್ವೆಲ್ ಮಾಡೋಣ, ಈ ತರ ಒಂದಷ್ಟು ಬರ್ತಾ ಇದೆ. ಇವಾಗ ಒಂದಷ್ಟು ಟೈಮ್ ತಗೋತಾ ಇದಾರೆ, ಎರಡು ವರ್ಷ ಮೂರು ವರ್ಷ ಗ್ಯಾಪ್ಗಳು ತಗೋತಾ ಇದಾರೆ. ಅದೇ ಈ ತರ ಒಂದು ಬ್ಲಾಕ್ ಬಸ್ಟರ್ ಹಿಟ್ ಆದಾಗ ನೆಕ್ಸ್ಟ್ ನಿಮ್ಮೆಲ್ಲೂ ಜವಾಬ್ದಾರಿ ಜಾಸ್ತಿ ಅಲ್ಲ. ಈಗ ವಿನಯ್ ರಾಜ್ಕುಮಾರ್ ನಾವ್ ಹಿಂಗ್ ನೋಡಿದ್ವಿ pepe ಸಿನಿಮಾದಲ್ಲಿ, ನೆಕ್ಸ್ಟ್ ಹೆಂಗ್ ಮಾಡ್ತಾರೆ?
ಅಂದ್ರೆ ಒಂದು ಹಿಟ್ ಆದಾಗ ಅದು ಬಂದ್ಬಿಟ್ಟು ಎಕ್ಸ್ಟ್ರಾ ಒಂದು ಎಂಕರೇಜ್ಮೆಂಟ್ ಇನ್ ಪುಷ್. ಸೊ ಇನ್ನೂ ಚೆನ್ನಾಗಿ ಮಾಡೋಕ್ಕೆ, ಇನ್ನೂ ಒಳ್ಳೆ ಸಿನಿಮಾ ಮಾಡೋಕ್ಕೆ. ಈಗ ಪಾರ್ಟ್ ಟೂ ಮಾಡೋದೆಲ್ಲ ಕಥೆಯಲ್ಲಿ ಆ ವರ್ದಿನೆಸ್ ಇದ್ರೆ ಸೆಕೆಂಡ್ ಪಾರ್ಟ್ ಮಾಡ್ಬೋದು.
ಹ್ಮ್ ಹ್ಮ್
ಇಲ್ಲ ಅಂದ್ರೆ ನಾವು ಗ್ಯಾರಂಟಿ ಕಂಪ್ಲೀಟ್ ಒಂದು ಹೊಸ ಸ್ಕ್ರಿಪ್ಟ್ ತೊಗೊಂಡು, ಒಂದು ಹೊಸ ಟೀಮ್ ತೊಗೊಂಡು, ಒಂದು ಹೊಸ ಸಿನಿಮಾನೇ ತಿರ್ಗಾ ಕ್ರಿಯೇಟ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಅದೇ ಥರ ಅನ್ಸುತ್ತೆ. ಅದು ಹಂಡ್ರೆಡ್ ಪರ್ಸೆಂಟ್ ತುಂಬಾ ಪುಷ್ ಕೊಡುತ್ತೆ, ಇನ್ನೂ ಎಕ್ಸೈಟ್ಮೆಂಟ್ ಆಗುತ್ತೆ, ಇನ್ನೂ ಒಳ್ಳೆ ಸಿನಿಮಾ ಮಾಡ್ಬೇಕಂತ ಇನ್ನೂ ಖುಷಿ ಕೊಡುತ್ತೆ ಅಷ್ಟೇ.
ಎಸ್, ಈಗ ನೀವು ಒಂದಷ್ಟು ಎಕ್ಸ್ಪೆರಿಮೆಂಟ್ ಸಿನಿಮಾಗಳನ್ನು ಕೂಡ ಮಾಡಿದ್ರ. ಎಕ್ಸ್ಪೆರಿಮೆಂಟ್ ಮಾಡುವಾಗ ಗೆಲ್ಲಬಹುದು, ಸೋಲ್ಲಬಹುದು.
ಹೌದು.
ಗೆದ್ರೆ ಇವಾಗ ನೀವು ಒಂದು ಹೇಳಿದ್ರಿ ಚೆನ್ನಾಗಾಗುತ್ತೆ, ಖುಷಿ ಆಗುತ್ತೆ, ಒಂದು ಪುಷ್ ಕೊಡುತ್ತೆ ಅಂತ. ಸೋತಾಗ ಹೆಂಗಿರುತ್ತೆ ಮೈಂಡ್ ಸೆಟ್?
ಬಟ್ ಈಗ ಎಕ್ಸ್ಪೆರಿಮೆಂಟ್ ಸಿನಿಮಾ ಮಾಡಿದಾಗ ಅಂತಲ್ಲ, ಆಕ್ಚುಲಿ ಎನಿ ಸಿನಿಮಾ ಮಾಡಿದ್ರೆ ಅದು ಗೆಲ್ಲಬಹುದು, ಇದು ಸೋಲ್ಲಬಹುದು.
ಸೋಲು ಗೆಲುವು ಇದ್ದೇ ಇರುತ್ತೆ.
ಯಾಕಂದ್ರೆ ಸಿನಿಮಾನೇ ಅದೇ ತರ, ಅದೊಂಥರ ಆಲ್ಮೋಸ್ಟ್ ಗ್ಯಾಂಬಲ್ ತರ. ಒಂದೊಂದ್ಸಲಿ ನಿಮ್ ಸಿನಿಮಾ ಯಾಕಂದ್ರೆ ತುಂಬಾ ಇದು ಆಡಿಯನ್ಸ್ ಆ ಪಾಯಿಂಟ್ ಅಲ್ಲಿ ಆಡಿಯನ್ಸ್ ಮೂಡ್ ತುಂಬಾ ಇಂಪಾರ್ಟೆನ್ಸ್ ಇರುತ್ತೆ, ವೆದರ್ ತುಂಬಾ ಇಂಪಾರ್ಟೆನ್ಸ್ ಆಗುತ್ತೆ, ಇಲ್ಲ ಕರೆಂಟ್ ಅಫೇರ್ಸ್ ಯಾವ್ದು ನ್ಯೂಸ್ ಅಲ್ಲಿ ಏನಿದೆ ಅದು ತುಂಬಾ ಇದಾಗುತ್ತೆ. ಸಡನ್ ಆಗಿ ಒಂದು ಎಲೆಕ್ಷನ್ ಅಂತು ಅಂದ್ರೆ ಅದು ತುಂಬಾ ಎಫೆಕ್ಟ್ ಆಗುತ್ತೆ. ಈಗ ಕ್ರಿಕೆಟ್ ಮ್ಯಾಚ್ ಬಂದ್ರೆ ಅದು ತುಂಬಾ ಎಫೆಕ್ಟ್ ಆಗುತ್ತೆ. ತುಂಬಾ ಎಲ್ಲದನ್ನು ನೋಡ್ಕೊಂಡು ಒಂದು ರಿಲೀಸ್ ಮಾಡ್ಬೇಕು ಸಿನಿಮಾ. ಸೊ ಹೆಂಗಿದ್ರು ಅದು ಎಕ್ಸ್ಪೆರಿಮೆಂಟ್ ಮಾಡಿದ್ರು, ನಾರ್ಮಲ್ ಫಿಲ್ಮ್ ಮಾಡಿದ್ರು, ಏನೇ ಆದ್ರೇನು ಆ ಪ್ರಾಬಬಿಲಿಟೀಸ್ ಯಾವಾಗ್ಲೂ ಅದು ಫಿಫ್ಟಿ ಫಿಫ್ಟಿ ಇರುತ್ತೆ, ಏಯ್ಟಿ ಸಿಕ್ಸ್ಟಿನೇ ಇರುತ್ತೆ. ಅದು ಹೇಳಕ್ಕೆ ಆಗಲ್ಲ, ಯಾವಾಗ ಬೇಕಾದ್ರೂ ಹಿಟ್ ಆಗ್ಬೋದು, ಯಾವಾಗ ಬೇಕಾದ್ರೂ ಇದಾಗ್ಬೋದು.
ಹ್ಮ್ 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 ಹ್ಮ್
ಅದೇ ಕರೆಕ್ಟ್ ನೀವ್ ಹೇಳ್ದಂಗೆ ಹಿಟ್ ಆದ್ರೆ ಎಕ್ಸೈ ಎಕ್ಸೈಟ್ಮೆಂಟ್ ಜಾಸ್ತಿ ಆಗುತ್ತೆ, ಇನ್ನೂ ಒಳ್ಳೆ ಸಿನಿಮಾ ಮಾಡ್ಬೇಕು ಅನ್ಸುತ್ತೆ. ಬಟ್ ಚೆನ್ನಾಗಿ ಹೋಗಿಲ್ಲ ಅಂದ್ರೂ ಅದೇ ಸೇಮ್ ಆಗುತ್ತೆ, ಇನ್ನೊಂದು ವೇಯಿಂದ ಆಗುತ್ತೆ ಅಷ್ಟೇ. ಅವಾಗ್ಲೂ ಏನಾಗುತ್ತೆ, ಇದು ಏನೋ ತಪ್ಪಾಯ್ತು, ಏನೋ ನಾವು ಆಡಿಯನ್ಸ್ಗೆ ಕಂಪ್ಲೀಟ್ ಆಗಿ ಹೇಳಿಲ್ಲ, ಸೊ ಈಗ ತಿರ್ಗಾ ಕೆಲಸ ಮಾಡಿ ಇನ್ನೂ ಚೆನ್ನಾಗಿ ಮಾಡ್ಬೇಕು, ಇನ್ನೂ ಚೆನ್ನಾಗಿ ಹೇಳ್ಬೇಕು ಕತೆನ ಅಂತ ಅನ್ಸುತ್ತೆ. ಸೊ ಏನ್ ಎರಡಾದ್ರೂ ರಿಸಲ್ಟ್ ಬಂದ್ಬಿಟ್ಟು ಆಕ್ಟರ್ಗೆ ಸೇಮೇ ಇರುತ್ತೆ, ಇಲ್ಲ ಡೈರೆಕ್ಟರ್ಗೂ ಸೇಮೇ ಇರುತ್ತೆ, ಸಿನಿಮಾದವ್ರು ಎಲ್ಲರಿಗೂ ಸೇಮೇ ಇರುತ್ತೆ. ಏನೇ ಆದ್ರೂ ಚೆನ್ನಾಗೇ ಮಾಡ್ಬೇಕು ಅಂತಾನೆ ಬರುತ್ತೆ.
ಎಸ್ ಎಸ್ ಅಂಡ್ ನಾನು ಅವಾಗಲೇ ಹೇಳಿದೆ, ಕ್ಲಾಸ್ ಮಾಸ್ ಎರಡು ಸಿನಿಮಾಗಳನ್ನು ನೀವು ಸೆಲೆಕ್ಟ್ ಮಾಡ್ತೀರಾ, ನೀವು ಮಾಡ್ತೀರಾ. ಸೊ ಒಂದು ಪ್ರಶ್ನೆ ಏನ್ ಕೇಳೋದು ಅಂತ ಅಂದ್ರೆ, ಆ ದೊಡ್ಡಪ್ಪ, ಅಪ್ಪ, ಚಿಕ್ಕಪ್ಪ ಮತ್ತೆ ತಾತ, ಸೊ ಇವ್ರುಗಳ ಒಂದು ಸಿನಿಮಾನ ಮತ್ತೆ ಇವಾಗಿನ ಜಮಾನಕ್ಕೆ ತಕ್ಕನಾಗ ಒಂದು ಸಿನಿಮಾ ಮಾಡ್ತೀನಿ ಅಂತ ಅಂದ್ರೆ ಅಪ್ಪಾಜಿ ಅವರದ್ದು ಯಾವ ಸಿನಿಮಾ ಮಾಡ್ಬೋದು?
ಅವ್ರು ಯಾರ್ದು ಯಾವ ಸಿನಿಮಾನು ಮಾಡಕ್ಕಾಗಲ್ಲ.
ಯಾವ್ದಾದ್ರು ಅಲ್ಲ ಅಲ್ಲ ಆಗಲ್ಲ, ಒಂದ್ ಹಿಂಗ್ ಮಾಡ್ಬೋದು ಅಂತ.
ಬಟ್ ನನ್ಗೆ ಇಷ್ಟವಾದ ಸಿನಿಮಾ ಬೇಕಾದ್ರೆ ಹೇಳ್ತೀನಿ. ನಂಗೆ ತುಂಬಾ ಇಷ್ಟ ಅಂದ್ರೆ ಈಗ ನಂಗೆ
ಅಂದ್ರೆ ಅವಾಗಿಂದ ಆ ಟೆಕ್ನಿಕಲ್ ಅಲ್ಲಿ ಅಷ್ಟ್ ಚೆನ್ನಾಗಿ ಮಾಡಿದ್ರು, ಈ ಟೆಕ್ನಿಕಲ್ ಇಟ್ಕೊಂಡು ಇನ್ನೊಂದ್ ಚೂರ್ ಮಾಡ್ಬೋದು, ಆಗುತ್ತೆ ಬಿಡೋದು ಸೆಕೆಂಡ್ರಿ, ಬಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋ ತರ.
ನಂಗೆ ಅದೇ ತರ ಆ ತರ ನೋಡ್ಬೇಕಂದ್ರೆ ನಂಗೆ ತಾತಂದು ಭಾಗ್ಯದ ಲಕ್ಷ್ಮೀ ಬಾರಮ್ಮ ತುಂಬಾ ಇಷ್ಟ.
ಓಕೆ
ಆಮೇಲೆ ಹಾಲು ಜೇನು ಸಿನಿಮಾ ತುಂಬಾ ಇಷ್ಟ.
ಓಕೆ
ಆ ತರ ತಿರ್ಗಾ ಅಂದ್ರೆ ಈ ಈ ಟೈಮ್ಗೆ ಅದ್ ಮಾಡಿದ್ರೆ, ಆ ಫ್ಯಾಮಿಲಿ Oriented ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ.
family oriented cinema. Okay, ಶಿವಣ್ಣ ಅವ್ರದ್ದು.
ಆ ದೊಡ್ಡಪ್ಪಂದು ದೊಡ್ಡಪ್ಪಂದು ಯಾವ ಸಿನಿಮಾ ಇವಾಗ ಮಾಡಕ್ಕೆ ಇಷ್ಟ ನಂಗೆ ಅದೇ ಹೇಳದ್ನಲ್ಲ, ಅವ್ರ ಸಿನಿಮಾ
ಹಾ, ಅವಾಗ್ಲೇ ಟೆಕ್ನಿಕಲಿ ಚೆನ್ನಾಗಿದ್ದು, ಬಟ್ ಈ ಟೆಕ್ನಿಕಲ್ ಇಟ್ಕೊಂಡು ಇನ್ನ ಸಖತ್ತಾಗಿ ಮಾಡ್ಬೋದು ಆ ಸಿನಿಮಾನ ಅಂತ ಅಂದ್ರೆ
ಅಂತ ಅಂದ್ರೆ ರಣ ರಣರಂಗ ಅನ್ಸುತ್ತೆ.
ಯಾವ್ದಾದ್ರು ಎಕ್ಸ್ಪೆರಿಮೆಂಟ್ ಆದ್ರೂ ಆಗಿರ್ಬೋದು.
ರಣರಂಗ ಇವಾಗ ಮಾಡಿದ್ರೆ ಅದೊಂಥರ ತುಂಬಾ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ.
ರಣರಂಗ. ಓಕೆ ಓಕೆ ಓಕೆ
ಆ ಚಿಕ್ಕಪ್ಪಂದು ಚಿಕ್ಕಪ್ಪಂದು ಯಾವುದು ಚಿಕ್ಕಪ್ಪಂದು ಚಿಕ್ಕಪ್ಪಂದು ಆಕ್ಚುಲಿ ನೋಡೋದು ಈಗ ಜಾಕಿ ಅಂತ ಹೇಳೋಕ್ಕೂ ಅಲ್ಲ, ಯಾಕಂದ್ರೆ ಜಾಕಿ ಒಂಥರ ಎವರ್ಗ್ರೀನ್. ಅದ್ ಅವಾಗ ಹೆಂಗ್ ಮಾಡಿದ್ರು ಇವಾಗ ಹೆಂಗ್ ಮಾಡಿದ್ರು ಹಂಗೆ ಇರುತ್ತೆ ಅದು.
ಒಂದ್ ಟ್ರೇಡ್ ಸೆಟ್ ಮಾಡ್ಬಿಟ್ಟಿದೆ.
ಅದು ಅದನ್ನ ಈ ಟೈಮಲ್ಲಿ ಮಾಡಿದ್ರೇನು ಅಷ್ಟೇ ಇದಾಗಿರುತ್ತೆ, ಆ ಟೈಮಲ್ಲಿ ಮಾಡಿದ್ರು ಅಷ್ಟೇ.
ಹೌದು ಹೌದು, ಹಾ ಕರೆಕ್ಟ್.
ಅದೊಂಥರ ಕ್ಲಾಸಿಕ್ ಸಿನಿಮಾಗಳು.
ಇನ್ನು ಸ್ವಲ್ಪ ಓಲ್ಡ್ ನೆನೆಸ್ಕೊಂಡ್ರೆ
ಚಿಕ್ಕಪ್ಪ ಅದು ನಂಗೆ ಆಕ್ಚುಲಿ ವೀರ ಕನ್ನಡಿಗ ತುಂಬಾ ಇಷ್ಟ ಆಯ್ತು.
ಸೂಪರ್.
ಅದೊಂಥರ ನಂಗೆ ಡಬಲ್ ಶೇಡ್ ಆ ಚಿಕ್ಕಪ್ಪದು ಅದು ನಂಗೆ ತುಂಬಾ ಇಷ್ಟ ಆಯ್ತು.
ಡಬಲ್ ಶೇಡ್ ಕ್ಯಾರೆಕ್ಟರ್ ಅದು, ಅಪ್ಪ ಮಗಂದು.
ಆ ಅಷ್ಟೇ. ಆಮೇಲೆ ತಾ ತಂದೆದು ಸ್ವಸ್ತಿಕ್, ನಂಗೆ ಸ್ವಸ್ತಿಕ್ ಸ್ವಸ್ತಿಕ್ ನಂಗೆ ಸಖತ್ ಇಷ್ಟ.
ಸ್ವಸ್ತಿಕ್ ಮಾಡ್ಬೇಕು ಅಂತ. ಓಕೆ ಓಕೆ, ಸ್ವಸ್ತಿ ಅದೇ ಅದೇ ಟೈಟಲ್ ಇಟ್ಕೊಂಡು ಮಾಡ್ಬೋದಾ?
ಯಾವುದು
ಸ್ವಸ್ತಿಕ್ ಟೂ ಅಂತ ಇಲ್ಲ ಟೈಟಲ್ ಇಟ್ಕೊಂಡು
ಯಾವ ಸಿನಿಮಾನು ತಿರ್ಗಾ ಮಾಡಲ್ಲ, ಸ್ವಲ್ಪ ಆತರ ಮಾಡೋದು ಚೆನ್ನಾಗಿರುತ್ತೆ ಸ್ವಸ್ತಿಕ್.
ಮಾಡಲ್ಲ, ಬಟ್ ಆತರ ಮಾಡಿದ್ರೆ ಚೆನ್ನಾಗಿರುತ್ತೆ. ಸಾಕು. ಆ ಸಿನಿಮಾದಲ್ಲಿ ಯಾವ ಸಾಂಗ್ ನಿಂಗೆ ತುಂಬಾ ಇಷ್ಟ ಆಗೋದು ಸ್ವಸ್ತಿಕ್ ಅಲ್ಲಿ?
ಯಾವುದು? Colour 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 actually ಆ ಸಿನಿಮಾದಲ್ಲಿ ತುಂಬಾ ಒಳ್ಳೆ ಸಾಂಗ್ಗಳಿದೆ ನಂಗೆ, ಎಲ್ಲಾ ಸಾಂಗ್ಗಳು.
ಎಲ್ಲ ಅದ್ಭುತವಾದ ಸಾಂಗ್ ಇದೆ. ಏಳೇಳು ಜನ್ಮದಲ್ಲೂ
ಏಳೇಳು ಜನ್ಮದ ಅದೊಂಥರ ಕಥೆಲೇ ಒಂದ್ ಕತೆ ತರ ಇದೆ, ಏಳೇಳು ಜನ್ಮ.
ಇವಾಗ್ಲೂ ಇವಾಗ್ಲೂ ಎಷ್ಟು ಟ್ರೆಂಡಿಂಗ್ ಇರುತ್ತೆ. ನೀವ್ ಯಾವ್ದೇ ಜಿಮ್ ಅಲ್ಲಿ ಹೋಗಿ ಆ ಸಾಂಗ್ ಇಲ್ದೆ ಅವತ್ತಿನ ದಿನಾನೇ ವರ್ಕೌಟೇ ಕಂಪ್ಲೀಟ್ ಆಗಲ್ಲ ಅನ್ನೋ ತರ ಆ ಸಾಂಗ್ಗಳನ್ನ ಹಾಕೊಂಡಿರ್ತಾರೆ.
ಕರೆಕ್ಟ್. ಉಪೇಂದ್ರ ಅವರಂತೂ ಮಿಂಚು ಹುಳ.
ಆಮೇಲೆ ಮಿಂಚು ಹುಳ ಸಾಂಗ್ ಆಗಿರ್ಬೋದು, ಎಂತ ಮೆಲೋಡಿ ಸಾಂಗ್.
ಆಮೇಲೆ ಅದೆಲ್ಲ ಎಷ್ಟು ಜ್ಞಾಪಕ ಅಂದ್ರೆ ಎಲ್ಲ ಅರ್ಧ ಇಲ್ಲಿ ಸ್ಯಾಶ್ ನಗರಲ್ಲೇ ನಡೆದಿರೋದು ಸುಮಾರು ಶೂಟಿಂಗ್ಗಳು. ಈಗ ಮಿಂಚು ಹುಳ ಶೂಟಿಂಗು, ಏಳೇಳು ಜನ್ಮದ ಲವ್ ಆ ಸಾಂಗ್ ಶೂಟಿಂಗು, ಒಂದಷ್ಟು ನಮ್ಮ ಮನೇಲೆ ಶೂಟ್ ಮಾಡಿದ್.
ಓಕೆ ಹಾ ಓಕೆ
ಮುಂಚೆ ಎಲ್ಲ ತುಂಬಾ ಶೂಟಿಂಗ್ಗಳು ಇಲ್ಲಿ ಮನೇಲೆ ಆಗ್ತಿರ್ತಾ ಇತ್ತು.
ಹಾ ಹ್ಮ್ ಹ್ಮ್
ಈಗ ಓಮ್ ಇರ್ಬೋದು, ಸ್ವಸ್ತಿಕ್ ಇರ್ಬೋದು, ಆ ಆಮೇಲೆ ಆಸೆಗೊಬ್ಬ ಮೀಸೆಗೊಬ್ಬ, ತುಂಬಾ ಸಿನಿಮಾಗಳು ಇಲ್ಲಿ ಇಲ್ಲೇ ಶೂಟ್ ಮಾಡಿರೋದು.
ಹ್ಮ್ ಓಕೆ ಓಕೆ ಸೋಲಾಗ್ಲಿ ಗೆಲುವಾಗ್ಲಿ, ಗೆಲುವು ಅಂತ ಬಂದ ಒಂದು ಪುಷ್ ಅಂತ ಅಂದ್ರಿ, ಸೋಲ್ ಅಂತ ಬಂದಾಗ ಅಲ್ಲಿಂದ ವಾಪಸ್ ಬರ್ಬೇಕು ಅಂತಂದ್ರೆ ನೀವೇನಾದ್ರೂ ಮೈಂಡ್ ಫ್ರೀ ಮಾಡ್ಕೋಬೇಕು ಅಂತಂದ್ರೆ ಏನ್ ಮಾಡ್ತೀರಾ?
ಬಟ್ ಎಲ್ಲರೂ ಹೇಳ್ತಾರೆ ಲೈಕ್ ಸೋಲು ಗೆಲುವು ಎಲ್ಲ ಒಂದೇ ಅಂತ. ಬಟ್ ಏನೇ ಆದ್ರೇನು ಸೋಲಾದಾಗ ಒಂದ್ ಸ್ವಲ್ಪ ಜಾಸ್ತಿ ನೋವು ಆಗೇ ಆಗುತ್ತೆ ಯಾರಿಗೇ ಆದ್ರು.
ಹ್ಮ್
ಆ ಅವಾಗ ಸೊ ಏನೇ ಅಂದ್ರೆ ನನ್ ನಾನೇನು ಯೋಚನೆ ಮಾಡ್ತೀನಿ, ಏನೇ ಫೀಲಿಂಗ್ನ ಅದನ್ನ ಕಂಪ್ಲೀಟಾಗಿ ನಾವು ವಿಟ್ನೆಸ್ ಮಾಡ್ಬೇಕು, ಆ ಫೀಲ್ ಮಾಡ್ಬೇಕು, ಆವಾಗಲೇ ಆ ಫೀಲಿಂಗ್ ಹೋಗೋದು. ಅದನ್ನ ಅಲ್ಲೇ ಬಿಟ್ಬಿಟ್ರೆ ಅದು ಅಲ್ಲೇ ಇರುತ್ತೆ, ಯಾವಾಗಲೂ ನಮ್ಮ ಜೊತೆನೇ ಇರುತ್ತೆ. ಸೊ ಅದು ಖುಷಿ ಆಗಿರ್ಬೋದು ಇಲ್ಲ ಕಷ್ಟ ಆಗಿರ್ಬೋದು, ಅದನ್ನ ಕಂಪ್ಲೀಟಾಗಿ ನಾವು ಫೀಲ್ ಮಾಡಿದ ತಕ್ಷಣ ಅದು ಹೊಟ್ಟೋಗ್ಬಿಡುತ್ತೆ. ಸೊ ಅದಾದ್ಮೇಲೆ ಇಮಿಡಿಯೇಟಾಗಿ ಸಿನಿಮಾ ಬದಲು ಒಂದಷ್ಟು ಟ್ರಾವೆಲ್ ಮಾಡ್ತೀನಿ, ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ, ಒಂದಷ್ಟು ನಾಟಕಗಳು ನೋಡ್ತೀನಿ ಒಂದೊಂದ್ಸಲಿ ಹೋಗಿ, ಆಮೇಲೆ ಸಿನಿಮಾಗಳು ನೋಡ್ತಾನೆ ಇರ್ತೀನಿ. ಸೊ ಎಲ್ಲಿಂದಾರು ಒಂದು ಇನ್ಸ್ಪಿರೇಷನ್ ತಿರ್ಗಾ ಬರುತ್ತೆ. ಇಲ್ಲ ಒಂದೊಂದ್ಸಲಿ ಫ್ಯಾನ್ಸಿಂದ ಯಾರೋ ಒಂದ್ಸಲ ಸರ್ ಇನ್ನೊಂದು ಒಳ್ಳೆ ಸಿನಿಮಾ ಮಾಡಿ ಅಂತಾರೆ, ಇಲ್ಲ ಈ ಥರ ಸಿನಿಮಾ ಮಾಡಿ ಅಂತಾರೆ, ಅಲ್ಲೊಂದ್ಸಲ ಸ್ಪಾರ್ಕ್ ಆಗುತ್ತೆ. ಇಲ್ಲ ಆಚೆ ಹೋದಾಗ ಒಂದಷ್ಟು ಜನ ಮೆಟ್ ಮಾಡಿ, ಇಲ್ಲ ಈ ಸಿನಿಮಾ ನೋಡಿದ್ರೆ ತುಂಬ ಖುಷಿ ಆಯ್ತು, ತುಂಬ ಖುಷಿ ಆಯ್ತು. ಸೊ ಇನ್ಸ್ಪಿರೇಷನ್ನು ಅಂತೂ ಎಲ್ ಮೋಟಿವೇಶನ್ ಅಂತೂ ಎಲ್ಲ ಕಡೆ ನಮ್ಮ ಸುತ್ತನೇ ಇರುತ್ತೆ. ಅದನ್ನ ಹುಡ್ಕೊಂಡು ಹೋಗೋದೇ ಬೇಡ ನಾವು, ನಮಗೆ ಅದೇ ನಮ್ಗೆ ಬೇಕಂದ್ರೆ ಅದು ಹಂಗೆ ಬರುತ್ತೆ.
ಓಕೆ ಓಕೆ
ಸೊ ಆ ಥರ ಏನೋ ಒಂದು ಬರುತ್ತೆ, ಒಂದು ಕ್ಲಿಕ್ ಆಗುತ್ತೆ, ಮತ್ತೆ ತಿರ್ಗಾ ಸಿನಿಮಾ ಮಾಡೋಕೆ ಸ್ಟಾರ್ಟ್.
ಏನೋ ಕನ್ನಡ ಚಿತ್ರರಂಗದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಮೊಮ್ಮಗ ಗೆಲ್ಲೇಬೇಕು ಅನ್ನೋ ಒಂದು ಒತ್ತಡ ಏನಾದ್ರು ಇದೆಯಾ? ಒಂದ್ ಬಿಗ್ ಬ್ರೇಕ್ ಬೇಕು, ಒಂದ್ ಬ್ರೇಕ್ ಚಿತ್ರರಂಗದಲ್ಲಿ, ಕನ್ನಡ ಚಿತ್ರರಂಗದಲ್ಲಿ ಒಂದ್ ಬಿಗ್ ಬ್ರೇಕ್ ಬೇಕು, ಒಂದ್ ಗೆಲ್ಲೇಬೇಕು,
ಆ ಥರ ಅಂದ್ರೆ ಯಾರಿಂದ? ಸೊ ಎಲ್ಲರಿಗೂ ಒಂದು ಆಸೆ ಅಂತೂ ಇದೆ. ಅಂದ್ರೆ ಇಲ್ಲ ಅಂದ್ರೆ ಈಗ ನಾನಂತಲ್ಲ, ಸೊ ಯಾರೇ ಆಗಿದ್ರೇನು ಅವ್ರಿಗೇನಂದ್ರೆ ಎಲ್ಲಾ ಸಿನಿಮಾ ಚೆನ್ನಾಗಿ ಹೋದ್ರೇನೆ kannada cinema industry ಒಳ್ಳೇದಾಗುತ್ತೆ.
ಗೆಲ್ಬೇಕು. ಹ್ಮ್
ಸೊ ಎಲ್ಲರಿಗೂ ಎಲ್ಲ ಸಿನಿಮಾನು ಚೆನ್ನಾಗ್ ಆಗ್ಬೇಕು ಅಂತ ಒಂದು ಖುಷಿ, ಒಂದು ಪ್ರೀತಿ ಅದು ಇದ್ದೇ ಇದೆ. ಅದೇ ತರ ನನ್ನ ಮೇಲೂ ತುಂಬಾ ಪ್ರೀತಿ ಇದೆ ಅಂತ ನಾನು ಅನ್ಕೊಂಡಿದ್ದೀನಿ.
ಎಸ್. ಆಮೇಲೆ ಎಲ್ರಿಗೂ ಕಾಡ್ತಾ ಇರುವಂತ ಪ್ರಶ್ನೆ ಇದು, pepe ಸಿನಿಮಾ ಗೆದ್ದ ಮೇಲೆ ವಿನಯ್ ರಾಜ್ಕುಮಾರ್ ಅವರು ಮದುವೆ ಆಗ್ತಾರ?
ಏನಕ್ಕೆ ಎಲ್ಲರಿಗೂ ಕಾಡ್ತಿದೆ ಅಂತ ನನ್ಗೆ ಇದುವರೆಗೂ ಗೊತ್ತಿಲ್ಲ.
ನಂಗೂ ಗೊತ್ತಾಗ್ತಿಲ್ಲ, ಎಲ್ರು ಕೇಳುವಂತ ಪ್ರಶ್ನೆ ಅದೇ.
ನಿಮ್ ಮದುವೆ ಆಗಿದ್ಯಾ?
ಆ ನಾನು ಆಗಿಲ್ಲ,
ನಿಮ್ ಮದುವೆ ಆಗಿದ್ಯಾ? ಹಾ, ಯಾಕೆ?
ನಾನೇನೋ ಚಿಕ್ಕ ವಯಸ್ಸು.
ಎಷ್ಟು ವಯಸ್ಸು? ನಾನ್ ದೊಡ್ಡವನ ಹಾಗಾದ್ರೆ. ನನ್ಗೆ ಎಷ್ಟು ವಯಸ್ಸು ಹೇಳಿ?
ಎಷ್ಟು ಹೇಳಿ ಎಷ್ಟು ಹೇಳಿ ಅವ್ನು ಈಗೇನ್ ಗೊತ್ತಾ, ಟ್ವೆಂಟಿ ಫೈವ್ ಆದ್ಮೇಲಿಂದಾನೇ ಶುರು ಮಾಡ್ಬಿಡ್ತಾರೆ ಮದುವೆ ಯಾವಾಗ.
ನೀವ್ ಹೇಳಿ. ಹಾ,
ಇವಾಗಂತೂ ಟ್ವೆಂಟಿ ಏಟ್ ಆದ್ಮೇಲೆ ಮದುವೆ ಯಾವಾಗ ಅಂತ ಕೇಳ್ತಾರೆ. ಅವಾಗ ಟ್ವೆಂಟಿ ಫೈವ್ ಕೇಳ್ತಿದ್ರೆ ನಮ್ಮ ಅಪ್ಪಂದ್ರೆಲ್ಲ ಕಾಲದಕ್ಕೆ, ಇವಾಗ ಟ್ವೆಂಟಿ ಏಟ್ ಆಯ್ತು ಅಂದ್ರೆ ಮದುವೆ ಯಾವಾಗ ಅಂತ ಕೇಳ್ತಾರೆ.
ನಾನೀಗ ತರ್ಟಿ ಫೈವ್.
ಅದ್ ಅದೇ ಹೇಳಿದ್ದು, ಟ್ವೆಂಟಿ ಏಟ್ ಆಗ್ತಿದ್ದಂಗೆ ಶುರು ಮಾಡ್ತಾರೆ. ಸೊ ಸಿನಿಮಾ ಇಂಡಸ್ಟ್ರಿ ಹಂಗೆ ಹಿಂಗೆ ಅಂತ ಬಂದಾಗ
ಅದೇ ನನ್ಗೂ ಶುರು ಮಾಡಿದ್ರು, ಅವಾಗ ಈಗ ನಿಲ್ಸ್ಬಿಟ್ಟಿದ್ದಾರೆ.
ಅದ್ ಏನ್ ಅದಕ್ಕೊಂದು ಆನ್ಸರ್ ಏನು?
ಸೊ ಅಂದ್ರೆ ಆನ್ಸರ್ ಇಲ್ಲ ಈಗ ಮದುವೆ ಸದ್ಯಕ್ಕಲ್ಲ, ಮದುವೆ ಆಗ್ತಿಲ್ಲ ಅನ್ಸುತ್ತೆ ಒಂದ್ ಸ್ವಲ್ಪ ದಿನ
ಸದ್ಯಕ್ಕೆ ಏನ್ ಬೇಡ ಅಂತ, ಮದುವೆ ಆಗ್ ಆಗದ್ ಬೇಡ ಅಂತಾನೆ, ಇಲ್ಲ ಈಗ ಸದ್ಯಕ್ಕೆ ಬೇಡ ಅಂತಾನೆ?
ಸದ್ಯಕ್ಕಂತ. ಅಂದ್ರೆ ಮದುವೆ ಏನಂದ್ರೆ ಅದು ಅನ್ಸ್ಬೇಕು ಈಗ ಸಡನ್ ಅದ್ ಫೀಲಿಂಗ್ ನಾನು ಹುಡ್ಕೊಂಡು ಹೋಗ್ತಾ ಇಲ್ಲ.
ನೀವು ಕಾಲೇಜಲ್ಲಿ ಅಲ್ಲ, ಕಾಲೇಜಲ್ಲಿ ಲವ್ ಕ್ರಶ್ ಈ ತರ ಏನಾರ
ಆತರ ಎಲ್ಲರಿಗೂ ಹಾಗೆ ಆಗಿರುತ್ತಲ್ಲ, ನನಗೂ ಆಗಿದೆ, ಹಂಡ್ರೆಡ್ ಪರ್ಸೆಂಟ್ ಆಗಿರುತ್ತೆ.
ಲವ್ ಆಗಿತ್ತು ಕಾಲೇಜಲ್ಲಿ? Okay, one or two three
ಹಾ, ಅದು ಯಾವತ್ತೂ ಹೇಳ್ಬಾರ್ದು, ಅದು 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 ಒಂದು ನಮ್ಗೆ. ಸೊ ಈಗ ಎಷ್ಟು ಈಗ ಒಂದು ಪ್ರೀತಿ ಆಗಿರುತ್ತೆ.
ಒಂದ್ ಪ್ರೀತಿ ಆಗಿತ್ತು
ಸೊ ಈ ತರ ನಾಲ್ಕು ಪ್ರೀತಿ ಆಗಿತ್ತು ಅಂದ್ರೆ ಆ ಒಂದ್ ಪ್ರೀತಿಗೆ ಹಾ ಇದು ಇದು ಪ್ರೀತಿನ ಅದು ಪ್ರೀತಿನ ಅದು ಪ್ರೀತಿನ ಅಂತ ಕನ್ಫ್ಯೂಸ್ ಆಗುತ್ತೆ.
ಅವಾಗ ಒಂದು ಇರ್ತಲ್ಲ ಆ ವಯಸ್ಸಲ್ಲಿ, ಪ್ರೀತಿ ಯಾವ್ದು ಯಾವ್ದು ಅಂತ ಗೊತ್ತಾಗಲ್ವಲ್ಲ, ಅಟ್ರಾಕ್ಷನ್ ಯಾವ್ದು ಅಂತ ಗೊತ್ತಾಗಲ್ಲ.
ಹ್ಮ್, ಅಟ್ರಾಕ್ಷನ್ ಯಾವ್ದು, ಪ್ರೀತಿ ಯಾವ್ದು?
ಸೊ ಲವ್ ಆಗಿತ್ತು ವಿನಯ್ ರಾಜ್ಕುಮಾರ್ ಅವ್ರಿಗೆ.
ನಿಮ್ಗೆ ಆಗಿದ್ಯಾ?
ನಮ್ಗೆಲ್ಲ ಯಾರು ಬೀಳ್ತಾರೆ ಸರ್, ನೀವು ಒಂದು ಇವಾಗಾದ್ರೂ
ಒಳ್ಳೆ ಒಳ್ಳೆ ಮನ್ಸಿದ್ರೆ ಎಲ್ಲಾರ್ಗು ಬೀಳ್ತಾರೆ.
ಎಲ್ಲರಿಗೂ ಬೀಳ್ತಾರೆ.
ಹ್ಮ್
Yes, finally sir, Pepe ರಿಲೀಸ್ಗೆ ready ಇದೆ. ಸೊ ನಿಮ್ಮ ನಿಮ್ಮನ್ನ ಹಿಂಗೆ ನೋಡಬೇಕು ಅನ್ನೋ ಒಂದು ಅಭಿಮಾನಿಗಳು ಸೊ ಕಾತರದಿಂದ ಕಾಯ್ತಾ ಇರುವಂಥ ಸಿನಿಮಾ, ಆಮೇಲೆ ನೀವು ಒಂದು ಡಿಫ್ರೆಂಟ್ ಆಗಿ ಕಾಣಿಸ್ಕೊಂಡಿರುವ ಸಿನಿಮಾ pepe ರಿಲೀಸ್ಗೆ ರೆಡಿ ಇದೆ. ಸೊ ಅಭಿಮಾನಿಗಳಿಗೆ ಒಂದು ಇನ್ವಿಟೇಷನ್ ಕೊಡೋದಾದ್ರೆ?
ಸೊ ಆ ಟ್ರೇಲರೇ ಸಾಕಷ್ಟು ಹೇಳುತ್ತೆ ಅನ್ಸುತ್ತೆ ಸಿನಿಮಾದ ಬಗ್ಗೆ. ಸಿನಿಮಾ ಹೇಗಿರುತ್ತೆ, ಆ ಸಿನಿಮಾ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ, ಅದರ ಮ್ಯೂಸಿಕ್ ಹೇಗಿರುತ್ತೆ, ಸಿನಿಮಾಟೋಗ್ರಫಿ ಹೇಗಿರುತ್ತೆ, ಎಲ್ಲ ಟ್ರೇಲರೇ ಹೇಳುತ್ತೆ ಅಂತ ನನ್ಗನ್ಕ ನನ್ಗೆ ಅನ್ಸಿದೆ. ಸೊ ಆ ಟ್ರೇಲರ್ ನೋಡಿ ಒಂದಷ್ಟು ಜನ ಸಿನಿಮಾ ಬಂದು ನೋಡೇ ನೋಡ್ತಾರಂತ ಇನ್ನೂ ಆ ಆ ಕಾನ್ಫಿಡೆನ್ಸ್ ಇದೆ. ಆ, ಯಾಕಂದ್ರೆ ನಂಗೆ ಆ ಟ್ರೇಲರ್ ಅಷ್ಟು ನನಗೂ ಅಷ್ಟು ಇಷ್ಟ ಆಗಿದೆ. ಸೊ ಆಮೇಲೆ ಒಂದು ಒಳ್ಳೆ ಸಿನಿಮಾ, ತುಂಬ ಜನದ ಎಲ್ಲರ ಶ್ರಮ ಇದೆ, ಆ, ಎಲ್ಲ ಖುಷಿಯಿಂದ ಸಿನಿಮಾ ಮಾಡಿದ್ದೀವಿ. ಆಮೇಲೆ ಒಳ್ಳೆ ಸಿನಿಮಾ ಮಾಡಿದ್ವಿ, ಒಂದು ಒಳ್ಳೆ kannada cinema ಮಾಡಿದ್ವಿ. ಸೊ ಎಲ್ಲರೂ ಬಂದು ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಎಸ್, ಖಂಡಿತ ಒಂದೊಳ್ಳೆ ಪ್ರಯತ್ನಕ್ಕೆ ಜನಗಳು ಯಾವತ್ತೂ ಕೈ ಬಿಟ್ಟಿಲ್ಲ. ಸೊ ಈ ಸಿನಿಮಾ ನೋಡೇ ನೋಡ್ತಾರೆ ಅಂತ ನಾನು ಕೂಡ ಅನ್ಕೊಂಡಿದ್ದೀನಿ. ನಾವು ನೀವು ಫಸ್ಟ್ ಡೇ ಫಸ್ಟ್ ಶೋ ಥಿಯೇಟ್ರಲ್ಲಿ ಹೋಗಿ ನೋಡೋಣ, ಜನಗಳ ರೆಸ್ಪಾನ್ಸ್ ಹೆಂಗಿರುತ್ತೆ ಅನ್ನೋದು ಕೇಳೋಣ.
ಖಂಡಿತ.
ಆ್ಯಂಡ್ thank you sir, film ಬೀಟ್ಗೆ time ಕೊಟ್ಟು ಇಷ್ಟೊತ್ತು ಮಾತಾಡೋದಕ್ಕೆ thank you so much.
Thank you, thank you.